ಎಲ್ರಿಗೂ ನಮಸ್ಕಾರ, welcome to the Harshal View ಚಾನಲ್ಗೆ. ಇವತ್ತು ನಾವು ಆ್ಯಕ್ಚುಲಿ ಇಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ನಾಗ ಈ ಇಷ್ಟೊಂದು ಸ್ಟಾಕ್ಸ್ನ ನಾನು ಬಂದ ವ್ಯಾಲ್ಯೂ ಬೈಯಿಂಗ್ ಐತಿ ಅಂತ, ಬಟ್ ಇದು ರೆಕಮೆಂಡೇಷನ್ ಅಲ್ರಿ, ನಾನು ಅಲ್ಲಿ ಆಲ್ರೆಡಿ ಹಾಕೀನಿ. ಅದ್ರನಾಗ ಒಂದು ಸ್ಟಾಕ್ ಒನ್ ಬೈ ಒನ್ ಎಲ್ಲನೂ ನೋಡೋಣ. ಅದ್ರನಾಗ ಒಂದು ಸ್ಟಾಕ್ ಬಂದ್ಬಿಟ್ಟ IndiGo Global Aviation, okay, Inter Global Aviation ಸ್ಟಾಕ್ನ ಆಲ್ಮೋಸ್ಟ್ ನಮ್ಗೆ ಸಿಕ್ಕೈತಿ 600 ಪಾಯಿಂಟ್ ಸಿಕ್ಕೈತಿ, ಮ್ಯಾಗ ಹೋಗೈತಿ. ಇಲ್ಲಿಂದ ಇಲ್ಲಿ ಮಟ್ಟ 600 ಪಾಯಿಂಟ್ ಸಿಕ್ಕೈತಿ. ನಾ ಎದಕ್ಕೆ ಹೇಳತ್ತೀನಿ ಅಂತಂದ್ರೆ, ಇದನ್ನು ನಿಮ್ಗೆ ಕಾಲ್ಸ್ ಆ್ಯಂಡ್ ಟಿಪ್ಸ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬೇಡ್ರಿ. ನೀವು ಇದನ್ನು ಕಲಿತ ಸ್ಟಾಕ್ ಮಾರ್ಕೆಟ್ನಾಗ ಹೆಂಗೆ ಇನ್ವೆಸ್ಟ್ ಮಾಡಬೇಕು, ಹೆಂಗೆ ಸ್ಟಾಕ್ನ ಫಂಡಮೆಂಟಲಿ ಮತ್ತು ಟೆಕ್ನಿಕಲಿ ಸ್ಟ್ರಾಂಗ್ ಸ್ಟಾಕ್ನ ಹೆಂಗೆ ಸೆಲೆಕ್ಟ್ ಮಾಡಿ ಹೆಂಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಕಲಿಬೇಕಂತಂದ್ರೆ Harshal Views Kannada YouTube ಚಾನಲ್ನಾಗ ಬಂದು ಜಾಯ್ನ್ ಆಗ್ರಿ. ಅಲ್ಲಿ ವೆಬ್ಸೈಟ್ ಐತಿ, ಅಲ್ಲಿ ವೆಬ್ಸೈಟ್ನಾಗ ನಿಮ್ಗೆ 6 ತಿಂಗಳ ಕೋರ್ಸ್ ಐತಿ, 3 3 in 1 course ಐತಿ. 3 in 1 ನಿಮ್ಗೆ ಒಂದೊಂದು ಕೋರ್ಸ್ 10-10 ಸಾವಿರ ರೂಪಾಯಿ ಇದ್ದರೂ ಕೂಡ ಇಲ್ಲಿ ಬಂದು ಜಸ್ಟ್ ನಿಮ್ಗೆ 5,000 ರೂಪಾಯಿನಾಗ ಐತಿ. 6 ತಿಂಗಳು ವ್ಯಾಲಿಡಿಟಿ ಇರ್ತೈತಿ. ಓಕೆ, ಜಾಯ್ನ್ ಆಗೋರು ಜಾಯ್ನ್ ಆಗ್ರಿ. ಇನ್ನೂ ಇನ್ಫಾರ್ಮೇಷನ್ ಬೇಕಂತಂದ್ರೆ ಮೇಲ್ ಮಾಡಿರಿ, ವಾಟ್ಸಪ್ ಮಾಡಿರಿ.